ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶ್ರೀನಿವಾಸ ಮಲ್ಯರಂತಹ ಮುಂದಾಳುಗಳು ನೀಡಿದ ಕೊಡುಗೆ ಅಪಾರವಾದದ್ದು. ನಾವು ಇವತ್ತು ಅದನ್ನು ಉಳಿಸಿ ಬೆಳೆಸುವ ಸ್ಥಿತಿಯಲ್ಲಿ ಇಲ್ಲ, ಅದೆಲ್ಲವನ್ನೂ ಕೂಡ ಖಾಸಗಿಯವರ ಮಡಿಲಿಗೆ ಹಾಕ್ತಾ ಇದ್ದೇವೆ.
ಕಳೆದ 10 ವರ್ಷಗಳಲ್ಲಿ ನಿಜವಾದ ಅರ್ಥದಲ್ಲಿ ಅಭಿವೃದ್ಧಿ ಎಂಬುದು ನಿಂತು ಹೋಗಿದೆ. ಅಭಿವೃದ್ಧಿ ಕೇವಲ ಘೋಷಣೆಯಲ್ಲಿದೆ.
ನಮ್ಮ ಊರಿನ ಅಭ್ಯರ್ಥಿಯ ಜೊತೆಗೆ ಆ ಅಭ್ಯರ್ಥಿ ಯಾರನ್ನು ಪ್ರತಿನಿಧಿಸ್ತಾನೆ, ಅವನಿಗೆ ಹಾಕುವ ಓಟು ಯಾರನ್ನು ಬಲಪಡಿಸಬಹುದು ಎಂಬ ಕನಿಷ್ಠ ಜ್ಞಾನ ನಮಗೆ ಬೇಕಾಗುತ್ತದೆ.
ನಾನು ಉದಯಕುಮಾರ್ ಇರುವತ್ತೂರು, ನಿವೃತ್ತ ಪ್ರಾಧ್ಯಾಪಕ. 65 ವರ್ಷಗಳ ಕಾಲ ಈ ದೇಶದ ಪ್ರಜೆಯಾಗಿ ಬದುಕಿದ ನಾನು ಹಿಂತಿರುಗಿ ನೋಡುವಾಗ ನಮ್ಮ ಯುವಜನರಿಗೆ ಯಾವ ಸಮಾಜವನ್ನು ಬಿಟ್ಟು ಹೋಗ್ತಾನೆ ಅಂತ ಹೇಳುವಂಥ ಒಂದು ಪ್ರಶ್ನೆ ಎದುರಾಗ್ತದೆ. ಇವತ್ತು ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು, ಉದ್ಯೋಗ, ಸಾಮಾಜಿಕ ಸೌಹಾರ್ದ ಎಲ್ಲವೂ ಕೂಡ ಒಂದು ಸಂದಿಗ್ಧದ ಸ್ಥಿತಿಯನ್ನು ಎದುರಿಸ್ತಾ ಇದೆ. ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶ್ರೀನಿವಾಸ ಮಲ್ಯರಂತಹ ಮುಂದಾಳುಗಳು ನೀಡಿದ ಕೊಡುಗೆ ಅಪಾರವಾದದ್ದು. ನಾವು ಇವತ್ತು ಅದನ್ನು ಉಳಿಸಿ ಬೆಳೆಸುವ ಸ್ಥಿತಿಯಲ್ಲಿ ಇಲ್ಲ, ಅದೆಲ್ಲವನ್ನೂ ಕೂಡ ಖಾಸಗಿಯವರ ಮಡಿಲಿಗೆ ಹಾಕ್ತಾ ಇದ್ದೇವೆ. ಬುದ್ಧಿವಂತರ ಜಿಲ್ಲೆ ಅಂತ ಹೇಳಿಸಿಕೊಂಡ ನಾವು ನಮ್ಮ ಬದುಕಿನ ಸಮಸ್ಯೆಯನ್ನು ಬಿಟ್ಟು ಭ್ರಮೆಗಳ ಹಿಂದೆ ಓಡ್ತಾ ಇದ್ದೇವೆ. ಬದಲಾವಣೆಗಳಾಗಿ ಈ ಸಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆನ್ನುವ ನಿರ್ಧಾರಕ್ಕೆ ಬಂದಿದ್ದೇನೆ. ಇದು ಪ್ರಜ್ಞಾವಂತರೆಲ್ಲರೂ ಮಾಡಬೇಕಾಗಿರುವಂಥ ತೀರ್ಮಾನ ಅಂತ ನಾನು ಈ ಸಂದರ್ಭದಲ್ಲಿ ಅಭಿಪ್ರಾಯ ಪಡ್ತಾ ಇದ್ದೇನೆ.
ಡಾಕ್ಟರ್ ಗಣನಾಥ್ ಎಕ್ಕಾರ್, ಕಳೆದ 10 ವರ್ಷಗಳಲ್ಲಿ ನಿಜವಾದ ಅರ್ಥದಲ್ಲಿ ಅಭಿವೃದ್ಧಿ ಎಂಬುದು ನಿಂತು ಹೋಗಿದೆ. ಅಭಿವೃದ್ಧಿ ಕೇವಲ ಘೋಷಣೆಯಲ್ಲಿದೆ. ನಿರುದ್ಯೋಗ ಇರ್ಬೋದು ಅಥವಾ ಬೆಲೆ ಏರಿಕೆ ಇರ್ಬೋದು, ಇಂಥ ಸಮಸ್ಯೆಗಳನ್ನು ನಾವು ಸಹ ಎದುರಿಸ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಅಭಿವೃದ್ಧಿಯನ್ನು ಬಿಟ್ಟು ಇತರ ಭಾವನಾತ್ಮಕ ವಿಚಾರಗಳಿಗೆ ಮಹತ್ವವನ್ನು ನೀಡುತ್ತಾ ಜನರನ್ನು ಪರೋಕ್ಷವಾಗಿ ವಂಚಿಸ್ತಾ ಇರೋದರಿಂದ ಖಂಡಿತವಾಗಿಯೂ ಸರ್ಕಾರದ ಬದಲಾವಣೆ ಅಗತ್ಯ ಇದೆ. ಆ ನೆಲೆಯಲ್ಲಿ ಈ ಚುನಾವಣೆಯಲ್ಲಿ ಪ್ರಜ್ಞಾವಂತರೆಲ್ಲ ಖಂಡಿತವಾಗಿ ಯೋಚಿಸಿ ಈಗಿರುವಂಥ ಸರ್ಕಾರವನ್ನು ಖಂಡಿತವಾಗಿಯೂ ಬದಲಾಯಿಸಬೇಕಾಗತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕಾಂಗ್ರೆಸ್ಸಿಗೆ ಮತವನ್ನು ನೀಡುವುದು ಅತ್ಯಂತ ಅಗತ್ಯ ಎಂಬುದನ್ನು ಮನಗಾಣಬೇಕಾಗಿದೆ.
ನಾನು ಇಸ್ಮಾಯಿಲ್ ಎನ್. ವಿಚಾರ ಇಷ್ಟೇ, ಮುಂಬರುವ ಚುನಾವಣೆಯಲ್ಲಿ ಏನು ಕಳೆದ 10 ವರ್ಷಗಳಲ್ಲಿ ನಮ್ಮ ರಾಷ್ಟ್ರವನ್ನು ಒಂದು ರೀತಿ ಅಧೋಗತಿಗೆ ತಂದಂಥ ಸರ್ಕಾರ ನಮಗೆ ಬೇಡ. ಆ ಸರ್ಕಾರವನ್ನು ಕಿತ್ತೆಗೆದು ಹೊಸ ಸರ್ಕಾರವನ್ನು ತರುವುದು ನಮ್ಮ ಮುಖ್ಯ ಉದ್ದೇಶ ಎನ್ನುವ ಮಾತನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾಳ ಮುಖ್ಯವಾದ ಯಾಕೆ ಬೇಡ ಎನ್ನುವುದಕ್ಕೆ ಸಾವಿರಾರು ಕಾರಣಗಳಿದ್ದಾವೆ. ಆದರೆ ಮುಖ್ಯವಾಗಿ ನಾವು ಹೈಲೈಟ್ ಮಾಡಬೇಕಾದ್ದು, ನಮ್ಮಲ್ಲೀಗ ಪರಸ್ಪರ ನಮ್ಮಲ್ಲಿ ಭದ್ರತೆ ಇಲ್ಲ, ಪ್ರೀತಿ ವಿಶ್ವಾಸ ಇಲ್ಲ, ಅನುಮಾನ ಅವಮಾನಗಳೇ ನಮ್ಮಲ್ಲಿ ಇರುವಂಥದ್ದು. ಅದಕ್ಕೆ ಸರ್ಕಾರ ಪರೋಕ್ಷವಾಗಿ ಉತ್ತೇಜನ ಕೊಡ್ತಾ ಇದೆ ಮತ್ತು ಅವರು ನೇರ ನಿಂತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾನು ಸಂಜೀವ ಬಳ್ಕೂರು, ಸಾಮಾಜಿಕ ಹೋರಾಟಗಾರ, ಉಡುಪಿ. ಸಂವಿಧಾನವನ್ನು ರಕ್ಷಣೆಗಾಗಿ ನಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲ ಮತೀಯವಾದಿಗಳನ್ನು ಮತ್ತು ದೇಶದ ಲೂಟಿಕೋರರನ್ನು ಸೋಲಿಸುವ ಮೂಲಕ, ಸಂವಿಧಾನವನ್ನು ರಕ್ಷಣೆ ಮಾಡುವ ಮೂಲಕ ಮುಂದಿನ ಯುವ ಪೀಳಿಗೆಗೆ ರಕ್ಷಣೆಯನ್ನು ಕೊಡುವ ಒಂದು ಉದ್ದೇಶದಿಂದ ನಾವೆಲ್ಲರೂ ಪಣ ತೊಡಬೇಕಾಗಿದೆ. ವರ್ಷದಲ್ಲಿ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೇನೆ ಅಂತ ಹೇಳಿ ಬಂದವ ಎಲ್ಲ ಸಾರ್ವಜನಿಕ ಉದ್ಯಮವನ್ನು ಮಾರುವುದರ ಮೂಲಕ ಕೋಟ್ಯಾಂತರ ಜನರ ಬದುಕನ್ನು ಬೀದಿಗೆ ತಳ್ಳಿ ಇವತ್ತು ಅದಾನಿ, ಅಂಬಾನಿ ಅಂತವ್ರನ್ನ ಜಗತ್ತಿನ ಶ್ರೀಮಂತರಲ್ಲಿ ಏಕೈಕ ಶ್ರೀಮಂತರನ್ನಾಗಿ ಮಾಡೋದರಲ್ಲಿ ಪಣ ತೊಟ್ಟು ರೈತ, ಕೃಷಿ ಕೂಲಿಕಾರರು, ಕಾರ್ಮಿಕರು ಎಲ್ಲರನ್ನೂ ಬೀದಿಗೆ ತಳ್ಳಿ ಬದುಕನ್ನು ಬರ್ಬರಗೊಳಿಸಿದೆ. ಇದನ್ನು ಮನಗಂಡು ಜನಸಾಮಾನ್ಯರು ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಉಳಿವಿಗಾಗಿ ನಾವೆಲ್ಲರೂ BJPಯನ್ನು ಸೋಲಿಸುವ ಮೂಲಕ ನಾವು ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿದೆ. ಇದು ನನ್ನ ಒಂದು ಆಶಯ.
ನಾನು ವಿಲ್ಸನ್ ಕಟೀಲ್. ಇದು ಬರೀ ಜನಪ್ರತಿನಿಧಿಗಳನ್ನು ಆರಿಸುವ ಮತದಾನ ಅಲ್ಲ, ಬದಲಾಗಿ ಇದು ನಮ್ಮ ಹಕ್ಕುಗಳನ್ನು, ನಮ್ಮ ಸಂವಿಧಾನವನ್ನು, ನಮ್ಮ ಪ್ರಜೆಗಳ ಆಸ್ತಿಯನ್ನು ರಕ್ಷಿಸುವ ಮತದಾನ. ಅದಕ್ಕಾಗಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ ಮಾಡಿದರೆ ಮಾತ್ರ ನಮ್ಮ ಹಕ್ಕು ಅಲ್ಲಿ ಮುಗಿಯಿತು ಅಂತ ಅರ್ಥ ಅಲ್ಲ. ನಾವು ಯಾರಿಗಾಗಿ ಮತ ನೀಡಬೇಕು ಮತ್ತು ಯಾರಿಗಾಗಿ ಮತ ನೀಡಬಾರದು ಎಂಬ ಪ್ರಜ್ಞೆ, ಆ ಪ್ರಜ್ಞೆಯಿಂದ ಮಾಡುವ ಮತದಾನ ಮಾತ್ರ ನಮ್ಮ ದೇಶವನ್ನು ಉಳಿಸಬಲ್ಲದು. ಇನ್ನು ಕೆಲವರು ಏನು ಹೇಳ್ತಾರೆ ಅಂದರೆ, ನಮ್ಮ ಇಲ್ಲಿ ಅಭ್ಯರ್ಥಿ ನೋಡಿದರೆ ಸಾಕು, ಅದಕ್ಕಿಂತ ಅವರ ಪಕ್ಷ ನೋಡಬೇಕಂತ ಇಲ್ಲ, ಆ ಥರದ್ದೊಂದು ಚಿಂತನೆ ಇದೆ. ಆದರೆ ಈ ಮತದಾನ ಈ ಚಿಂತನೆಗಿಂತ ನಾವು ನಮ್ಮ ಚಿಂತನೆಯನ್ನು ಇನ್ನೂ ಸ್ವಲ್ಪ ವಿಸ್ತಾರಗೊಳಿಸಬೇಕಿದೆ. ಯಾಕಂದರೆ ನಮ್ಮ ಊರಿನ ಅಭ್ಯರ್ಥಿಯ ಜೊತೆಗೆ ಆ ಅಭ್ಯರ್ಥಿ ಯಾರನ್ನು ಪ್ರತಿನಿಧಿಸುತ್ತಾನೆ, ಅವನಿಗೆ ಹಾಕುವ ಓಟು ಯಾರನ್ನು ಬಲಪಡಿಸಬಹುದು ಎಂಬ ಕನಿಷ್ಠ ಜ್ಞಾನ ನಮಗೆ ಬೇಕಾಗುತ್ತದೆ.
ನನ್ನ ಹೆಸರು ರಾಜಾರಾಮ್ ತೋಳ್ಪಾಡಿ. ನಾನು ನಿವೃತ್ತ ಪ್ರಾಧ್ಯಾಪಕ. ಇವತ್ತಿನ ಕಾಲಘಟ್ಟದಲ್ಲಿ ಪ್ರಜಾತಂತ್ರದ ಅದಕ್ಕೆ ಸಂಬಂಧಪಟ್ಟ ಸಂಕಷ್ಟದ ಸಂದರ್ಭದಲ್ಲಿ ನಾವು ಪ್ರಜಾತಂತ್ರವನ್ನು ರಕ್ಷಿಸುವ ನೆಲೆಯಲ್ಲಿ ನಮ್ಮ ನಾಗರಿಕ ಕರ್ತವ್ಯಗಳನ್ನು ಮಾಡಬೇಕು ಅನ್ನೋದು ನನ್ನ ಆಕಾಂಕ್ಷೆ.